ಇನ್ನು ಉಜ್ವಲ ಯೋಜನೆಯಡಿ ಪ್ರಧಾನಿ ಐದು ಸಾವಿರ ನೀಡ್ತಾರೆ ಅನ್ನೋ ವದಂತಿ Dharwad ದಲ್ಲಿ ಹಬ್ಬಿತ್ತು. Dharwad ದ ಗ್ಯಾಸ್ ಏಜೆನ್ಸಿಗಳ ಮುಂದೆ ಗ್ರಾಹಕರು ಜಮಾಯಿಸಿದ್ರು. ಉಜ್ವಲ ಯೋಜನೆಯಡಿ ಪ್ರಧಾನಿ ಐದು ಸಾವಿರ ಕೊಡ್ತಿದ್ದಾರೆ ಅನ್ನೋ ವದಂತಿಯಲ್ಲಿ ಹಬ್ಬಿತ್ತು. ಆ ಒಂದು ಮಾತನ್ನ ಕೇಳಿ ಎಲ್ಲರೂ ಕೂಡ ಗ್ಯಾಸ್ ಏಜೆನ್ಸಿಗಳ ಮುಂದೆ ಜಮಾಯಿಸಿದ್ರು, ಐದು ಸಾವಿರ ಸಿಗುತ್ತೆ ಅಂತ. ಲೋಕಸಭಾ ಚುನಾವಣೆ ಹಿನ್ನೆಲೆ ಐದು ಸಾವಿರ ನೀಡ್ತಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ. ವಿವಿಧ ಗ್ಯಾಸ್ ಏಜೆನ್ಸಿಗಳ ಮುಂದೆ ಕ್ಯೂ ನಿಂತಿರುವಂತಹ ಗ್ರಾಹಕರು, ಗ್ಯಾಸ್ ಸಂಪರ್ಕ ಹೊಂದಿದಂತಹ ಕುಟುಂಬಗಳ ಕೆವೈಸಿ ಕಡ್ಡಾಯ ಹಿನ್ನೆಲೆ ಡಿಸೆಂಬರ್ ಮೂವತ್ತೊಂದರಂದು ಕೊನೆಯ ದಿನವಾಗಿದ್ದರಿಂದ ಜಾಗೃತಿ ಮೂಡಿಸ್ತಾ ಇದ್ರು. ಆದರೆ ಮೂಡಿಸಿದ್ದಂಥ ಏಜೆನ್ಸಿಗಳು ಜಾಗೃತಿ ಮೂಡಿಸಿದವರು ಗ್ರಾಹಕರಿಗೆ ಐದು ಸಾವಿರ ಕೊಡ್ತಿದ್ದಾರಂತೆ ಅಂತ ಯಾರೋ ವದಂತಿ ಹಬ್ಬಿಸಿದ್ದಾರೆ. ನೋಡಿ, ಅದನ್ನು ನಂಬಿ ಇವತ್ತು ಬಂದಿರುವಂಥ ಜನ, ಲೋಕಸಭಾ ಚುನಾವಣೆ ಇದೆ, ಐದು ಸಾವಿರ ರೂಪಾಯಿ ರೊಕ್ಕ ಕೊಡ್ತಾರೆ ಅಂತ ಹೇಳಿ ಅಲ್ಲಿ ಹೇಳಿದಾಗ ಎಲ್ಲರೂ ಕೂಡ ಗ್ಯಾಸ್ ಏಜೆನ್ಸಿಗಳ ಮುಂದೆ ಆ ಗ್ಯಾಸ್ನ ಬುಕ್ಕಿ ಏನಿರುತ್ತೆ ಅದೆಲ್ಲವೂ ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಎಸ್, ಇದೀಗ ಸಾಲಾಗಿ ಬರ್ತಿರೋದನ್ನ ನೋಡ್ತಾ ಇದ್ರಿ. ಈಗ ಹೇಗೂ ಸಿದ್ದರಾಮಯ್ಯ ಕಡೆಯಿಂದ ಕೊಡ್ತಿದ್ದಾರೆ, ಆ ಕಡೆ ಮೋದಿಯವ್ರ ಕಡೆಯಿಂದ ಬರುತ್ತೇನೋ ಅನ್ನೋ ಅರ್ಥದಲ್ಲಿ ಬಂದರು ಎಲ್ಲ, ಅಂದರೆ ಗ್ಯಾಸ್ ವಿಚಾರವಾಗಿ. ಡಿಸೆಂಬರ್ ಮೂವತ್ತೊಂದರಂದು ಕೊನೆ ದಿನವಾದಿಂದ ಏಜೆನ್ಸಿಗಳ ಜಾಗೃತಿ, ಸೊ ಕೇಂದ್ರ ಸರ್ಕಾರದ ಕಡೆಯಿಂದ ಬರ್ತಿರ್ಬೋದು ಅಂತ ಪಾಪ ಜನರಿಗೂ ಕೂಡ ಮಿಸ್ಕನ್ಸೆಪ್ಷನ್ ಆಗಿದೆ. ಕೆಲವೊಮ್ಮೆ ಊರುಗಳಲ್ಲಿ ಯಾರೋ ಈ ರೀತಿಯ ಗಾಳಿ ಸುದ್ದಿ ಹಬ್ಬಿಸ್ಬಿಡ್ತಾರೆ. ಸೊ ಮೇ ಬಿ ಮೋದಿಯವರ ಕಡೆಯಿಂದ ಕೂಡ ಬರುತ್ತೇನೋ ಗ್ಯಾಸ್ ವಿಚಾರವಾಗಿ ಅಂತ ಬಂದು ಅಲ್ಲಿ ಕಾದು ವಾಪಸ್ ಹೋಗಿದ್ದಾರೆ.